ಹೋರಾಟ ಹೋರಾಟ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಹೋರಾಟ ಹೋರಾಟ. ನಿರ್ಲಕ್ಷ್ಯ ವಹಿಸಿದ ಅಧಿಕಾರಿಗಳಿಗೆ.
ರಸ್ತೆ ಬೈಪಾಸ್ ರಸ್ತೆ ಅಗಲೀಕರಣ, ಬೈಪಾಸ್ ರಸ್ತೆ ಡೈವರ್ಟ್ ಮಾಡೋ ತನಕ ನಾವು ಹೋರಾಟ ಬಿಡಲ್ಲ.
ಸಮಸ್ಯೆ ಧೂಳಿಂದು, ವಿಪರೀತ ಧೂಳು ಅಂದ್ರೆ ವಿಪರೀತ ಧೂಳ, ವಿಪರೀತ ಧೂಳಿಗೆ ಸಂಬಂಧ ಒಬ್ಬರಿಗೆಲ್ಲ ಇಲ್ಲಿ ನೂರಾರು ಮಂದಿ ಪೇಷಂಟ್ ಆಗಿಬಿಟ್ಟಾರ. ಈಗ ನಮ್ಗೆ ಇದನ್ನ ಏನಾದ್ರೂ ಒಂದು ನ್ಯಾಯ ದೊರಕಿಸ್ಕೊಡಿಸ್ಬೇಕಂತ ಹೇಳಿ ನಾವು ಕಡ್ಡಾಯ ಒಂದು ನಿರ್ಧಾರಕ್ಕೆ ಇಲ್ಲಿ ನಿಂತ್ಕೊಂಡಿವಿ. ಇವತ್ತಿಲ್ಲಿಂದ ನಾವು ಯಾವ ಗಾಡಿ ಬಿಡಲ್ಲ, ಯಾರು ಬಂದ್ರು ಇದಕ್ಕ ಕ್ರಮ ತಗೊಳ್ಳೋ ಮಟ್ಟ ನಾವು ಇಲ್ಲಿ ಹೋರಾಟ ನಡೆಸ್ತೀವಿ. ಬೇಕಾದ್ರೆ ನಿಮ್ಗೆ ಅಷ್ಟು ಅನುಮಾನ ಇದ್ರೆ ಇಲ್ಲಿ ದಾಖಲಾತಿ ಇದ್ದೇವೆ ನೋಡ್ರಿ.
ಎಲ್ಲ ಏನ್ ತೊಂದರೆ ಆಗ್ತದೆ ನಿಮಗೆ?
ನಮ್ಗೆ ಹಾರ್ಟ್ ಪೇಷಂಟ್ ಧೂಳಿನಿಂದ ಅವರು ಏನಂದಾರ, ಆಶಕೋಶ ಎಲ್ಲ ಇದಾಗಿದೆ, ನಿಮ್ಗೆ ತೊಂದರೆ ಆಗೈತಿ, ನಿಮ್ಗೆ ಏನು ಮಾಡಿದ್ರೆ ಸಾಧ್ಯನೇ ಇಲ್ಲ, ಅದನ್ನ ಧೂಳಿನಿಂದ ಬಿಟ್ಟು ನೀವೆಲ್ಲ ಹೊರಗಡೆ ಇರ್ರಿ ಅಂತ ಹೇಳ್ತಾರ. ಗೌರ್ಮೆಂಟ್ನವ್ರು ನಮ್ಗೆ ಕೊಟ್ಟಿರೋ ಪ್ಲಾಟ್ಗಳನ್ನ ನಾವು ಬಿಟ್ಟು ಮತ್ತೆ ಹೊರಗಡೆ ನಾವ್ ಎಲ್ಲಿ ಹೋಗೋಣ? ನಮ್ಗಿರೋದು ಅದೇ ಆಸ್ತಿ, ಅದೇ ನಮ್ಗೆ ಇದು ದೊಡ್ಡದೊಂದು ಇದಾಗೈತಿ. ನಾವ್ ಇವತ್ತು ಹೋರಾಟ ಮಾಡಕ ಸಿದ್ಧವಾಗಿದ್ವಿ. ಯಾರು ಬಂದ್ರು ನಾವು ಇದನ್ನ ಇದು ಮಾಡಕ್.
ಸುಮಾರು ವರ್ಷಗಳಿಂದ ನಾವು ಅಂಚಿನಗುಡಿಯಿಂದ ಈ ಕಡೆ ಶಿಫ್ಟ್ ಮಾಡಿದ ನಂತರ ಸುಮಾರು 6-7 ವರ್ಷಗಳಿಂದ ನಾವು ಇದೇ ಹೋರಾಟನೇ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆಮೇಲೆ ನಮ್ಮ ಸಾಲಿ ಇರ್ಲಿಲ್ಲ, ಆಮೇಲೆ ಟೆಂಟ್ ಸಾಲಿ ಕೂಡ ಮಾಡಿದ್ರು. ತದನಂತರ ಏನಾಯ್ತು, ಇದು ರಸ್ತೆ ಅಲ್ಲ, ಇದು ತಾತ್ಕಾಲಿಕವಾಗಿ ಒಂದು ಸೈಟ್ ನಲ್ಲಿ ಮಾಡುವಂತ ರಸ್ತೆ ಇದು. ಈ ಸೈಟ್ ನಲ್ಲಿ ಮಾಡುವಂತ ರಸ್ತೆಯಲ್ಲಿ ಲಾರಿಗಳೆಲ್ಲ ಡೈವರ್ಟ್ ಮಾಡಿ ಇವತ್ತು ನಾಳೆ ಇವತ್ತು ನಾಳೆ ಅಂತ ಹೇಳ್ಕೊಂತ ಬಂದು ಹಿಂದಿನ ವರ್ಷನೇ ಒಂದು ಸರ್ವೆ ರಿಪೋರ್ಟ್ ಬಂದಾಗ ಒಂದು ಅಧಿಕಾರಿಗಳು, ವೈದ್ಯಾಧಿಕಾರಿಗಳು ಬಂದು ಸರ್ವೆ ಮಾಡಿದಾಗ ಸುಮಾರು 300ರಿಂದ 400 ಜನಗಳಿಗೆ ಸಿಲಿಕೋಸಿಸ್ ಕಾಯಿಲೆ ಬರುತ್ತೆ. ಆಮೇಲೆ ಧೂಳದಿಂದ, ಆಮೇಲೆ ಶ್ವಾಸಕೋಶದಲ್ಲಿ ಧೂಳ ತುಂಬಿಕೊಂಡು ಆಸ್ಮಾ ಮತ್ತೆ ಮುಂತಾದ ಕಾಯಿಲೆಗಳನ್ನು ಹಾರ್ಟ್ ವೀಕ್ ಆಗಿ ಹಾರ್ಟ್ ಪೇಷಂಟ್ಗಳು ಬಹಳ ಮಟ್ಟಿಗೆ ಬಂದವು. ಸುಮಾರು ಒಂದು 10-15 ಜನ ಕೂಡ ಪ್ರಾಣ ಕೂಡ ಕಳ್ಕೊಂಡ್ರು. ಆಮೇಲೆ ಇಲ್ಲೇ ಹೋರಾಟದ ಗಮನಿಸಿ ಮಾನ್ಯ ಶಾಸಕರು ಕೂಡ ಬಂದು ರೋಡ್ ಮೇಲೆ ಕುಂತರು, ಆಮೇಲೆ ಅಧಿಕಾರಿಗಳು ಕೂಡ ಬಂದು ರೋಡ್ ಮೇಲೆ ಕುಂತರು. ಎಲ್ಲಾ ಅಧಿಕಾರಿಗಳು ಬಂದು ಬರೀ ಸುಳ್ಳು ಭರವಸೆಯನ್ನು ಕೊಟ್ಟು ಇವತ್ತು ನಾಳೆ ಇವತ್ತು ನಾಳೆ ಅಂತೇಳಿ ಬೈಪಾಸ್ ಕಟ್ ಮಾಡ್ತೀವಿ, ನಿಮ್ಗೆ ಏನಾಗಲ್ಲ ಏನಾಗಲ್ಲ ಅಂತೇಳಿ ಹೇಳ್ತಾ ಬಂದ್ರು. ಆದ್ರೆ ಇಲ್ಲಿ ಮಟ್ಟ ಬಂದಿವಿ, ಆದ್ರೆ ಇನ್ನು ಮೇಲೆ ತಡ್ಕೊಳ್ಳೋದಂತ ಆಗ್ತಾ ಇಲ್ಲ. ಯಾಕಂದ್ರೆ ನೀರು ಇಲ್ಲ, ಒಂದು ಬಿಸಿಲು ಬಿಸಿಲು ಜಾಸ್ತಿ ಆಯ್ತು, ಆಮೇಲೆ ನೀರಿನ ತಾಪ ಇಲ್ಲ, ನೀರು ಕೂಡ ಅದು ಫ್ಲೋರೈಡ್ ನೀರು ಬರ್ತಾ ಇದೆ, ಅದೇ ನೀರನ್ನ ಕೊಡ್ತಾರ. ಇಲ್ಲಪ್ಪ ಟ್ಯಾಂಕಿನಿಂದ ನೀರು ಅಂತ ಹೇಳಿದ್ರೆ ಅದು ಎಲ್ಲೋ ಕರ್ಕೊಂಡ್ಬಂದು ಕಸ ನೀರು ತಂದು ನಮ್ಮ ಟ್ಯಾಂಕ್ ಇವತ್ತು ನೋಡಿ, ನಮ್ಮ ಅಲೆಮಾರಿಗಳಂತೆ ಅಲ್ಲ, ಇವತ್ತು ಸಾರ್ವಜನಿಕರೆಲ್ಲ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾರೆ.
20 ವರ್ಷದಿಂದ ಇಲ್ಲಿಗೆ ಬಂದು ವಾಸ ಆಗಿದ್ದೀವಿ. ಇಲ್ಲಿ ಇರ್ತಕ್ಕಂಥ ಸ್ಥಿತಿ ಏನಂದ್ರ, ಮೊದಲು ಮನುಷ್ಯನ ಆರೋಗ್ಯದ ಪ್ರಾಬ್ಲಮ್ಗಳು ಏನಂದ್ರ ಧೂಳು ಹೆಚ್ಚಿಗೆ ಆಗಿ ಶ್ವಾಸಕೋಶದಲ್ಲೇ ಧೂಳಿನ ಇದು ಸೇರ್ಕೊಂಡು ಬಹಳ ಆರೋಗ್ಯದಿಂದ ಬಹಳ ತೊಂದರೆ ಆಗೈತೆ ಸರ್. ಬಹಳ ಜನ ಆಸ್ಪತ್ರೆ ಕೂಡ ಅಲೆದಾಡುವಂತ ಸ್ಥಿತಿ ಆಗೈತೆ. ಎರಡನೇದು, ಇಲ್ಲಿ ಟಿಪ್ಪರ್ ಲಾರಿಗಳು ವಿಪರೀತಿಯಾಗಿ ಅಡ್ಡಾಡ್ತಾವ ಮತ್ತು ಎಲ್ಲಾ ಲಾರಿಗಳು ಅಡ್ಡಾಡ್ತಾವ. ಆದ್ರೂ ಕೂಡ ರಸ್ತೆ ಧೂಳ ತಡೆಗಟ್ಟೋದಕ್ಕೆ ಸಾಕಷ್ಟು ಸಲ ಅಧಿಕಾರಿಗಳಿಗೆ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದ್ವಿ. ಆ ನಂತರ ಇಲ್ಲಿ ಬಂದು ಅಧಿಕಾರಿಗಳು ಕೂಡ ಸಮೀಕ್ಷೆ ಮಾಡಿ ನೋಡಿದ್ರು, ಆದ್ರೂ ಕೂಡ ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ದಿನ ಪ್ರತಿನೂ ಧೂಳದಿಂದ ಇಲ್ಲಿ ಇರ್ತಕ್ಕಂಥ ಜನಾಂಗದ ಬಹಳ ಪರಿಸ್ಥಿತಿ ಐತೆ. ಡಸ್ಟು ಹೊಗಿ ಬಾದಂಗ್ ಬರ್ತೈತೆ, ತಿನ್ನ ಅನ್ನದಲ್ಲಿ, ಕುಡಿಯೋ ನೀರಿನಲ್ಲಿ.
ಇವ್ರದ್ದು ಹಾರ್ಟ್ ಪ್ರಾಬ್ಲಮ್ಮೇ.
ನೋಡಿ ಸರ್, ಎಲ್ಲ ದಾಖಲಾತಿ ಇಲ್ಲಿ ಇದಾವ.
ಈ ಮಗುಗೆ ಹಾರ್ಟ್.
ಆಲ್ರೆಡಿ ಪ್ರಾಬ್ಲಮ್ ಇದೆ ಸರ್.
ಬಂದಿದೆ.